ಸರ್ ಮೊದಲನೇದಾಗಿ ನಿಮ್ಮ ದೊಡ್ಡ ಅಭಿಮಾನಿ ಸರ್ ನನ್ನ ನೇಮ್ ಬಂದು ಮ್ಯಾಜಿಕ್ ರಂಗ ಅಂತ ಸೊ ಒಂದು ಪುಟ್ಟು ಮ್ಯಾಕ್ಸ್ ಮ್ಯಾಜಿಕ್ ನ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಸರ್ ಒಂದ್ ನಿಮಿಷ ಇಲ್ಲಿ ಬರ್ಬೋದಾ ಸರ್ ಎಸ್ ನೋಡಿ ಸರ್ ಇದು ಮೈಂಡ್ ರೀಡಿಂಗ್ ಅಂತ ಆಲ್ಮೋಸ್ಟ್ ಆಲ್ ನಿಮ್ಮ ಮೈಂಡ್ ನ ಯಾರು ರೀಡ್ ಮಾಡೋಕ್ಕಾಗಲ್ಲ ಯಾಕಂದ್ರೆ ನೀವು ಆಲ್ಮೋಸ್ಟ್ ಆಲ್ ಕರ್ನಾಟಕದಲ್ಲಿ ಎಲ್ರು ಮೈಂಡ್ ನು ರೀಡ್ ಮಾಡ್ಬಿಟ್ಟಿದ್ದೀರಾ ಬಟ್ ನೀವ್ ಏನ್ ಚೂಸ್ ಮಾಡ್ತೀರಾ ಅನ್ನೋದನ್ನ ಆಲ್ರೆಡಿ ನಾನು ಬರ್ಕೊಂಡು ಬಂದಿದ್ದೀನಿ ಈ ಪ್ರೊಡಿಕ್ಷನ್ ನ ಮಂಜು ಬ್ರದರ್ ಹತ್ರ ಇಲ್ಲಿ ಇಡ್ತಾ ಇದ್ದೀವಿ ಸೊ ಈಗ ನನ್ನ ಹತ್ರ ಇಲ್ಲಿ ಒಂದಷ್ಟು ಚಿಟ್ಸ್ ಗಳಿದೆ ಸರ್ ಒಂದಷ್ಟು ಒಂದಷ್ಟು ಚಿಟ್ಸ್ ಗಳಿದೆ ಯಾವ್ದಾದ್ರು ಒಂದು ಮೂರು ಚಿಟ್ಸ್ ನ ತಗೊಳ್ಳಿ ಸರ್ ನಾವು ಮೂರು ತ್ರೀ ಒನ್ ಟೂ ತ್ರೀ ಓಕೆ ಅದನ್ನ ಓದಿ ಸರ್ ಮಾಣಿಕ್ಯಾ ಮಾಣಿಕ್ಯಾ

ಎಸ್ ಅಣ್ಣ ನೀವ್ ಯಾವ್ದಾರು ಚೂಸ್ ಮಾಡಿ ಬಟ್ ನೀವು ಚೂಸ್ ಮಾಡೋದು ಒಂದೇ ಆಲ್ರೆಡಿ ನಾನು ಕೊಟ್ಕೊಂಡಿದ್ದೀನಿ ಎಸ್ ನೀರ ಹೇಳ್ಬಿಡ್ಬೇಕು ಮಾಡ್ತೀನಿ ಸೊ ಐದು ನಿಮಿಷಕ್ಕೆ ಮುಂಚೆನೆ ಲೇಲ ಮೈಂಡ್ ರೀಡಿಂಗ್ ಅಲ್ಲಿ ಪ್ರಿಡಿಕ್ ಮಾಡಿದ ಇದನ್ನೇ ಚೂಸ್ ಮಾಡ್ತಾರೆ ಅಂತ ಹೇಳಿದೆ ಹಣ ಇದಲ್ಲಿದೆ ಆ ಅಭಿಮಾನಿಗಳಿಗೆಲ್ಲ ಒಂದ್ಸರಿ ನೀವು ತೋರಿಸ್ಬೇಕು ಅಂತ ಕೇಳ್ಬೋದಾ ಇದ್ ಮಾಡಬೇಕು ಅಂದ್ರೆ ಪ್ರತಿಯೊಬ್ರು ಗಿಫ್ಟ್ ತಗೊಂಡು ಬರ್ತಾರೆ ಸೊ ಹಾಗೆ ನಾನು ಕೂಡ ಒಂದ್ ಗಿಫ್ಟ್ ಅಂದಿದ್ದೀನಿ ಭಾಷೆ ಕೊಡೋಣ ಅಂದ್ಬಿಟ್ಟು ಹಣ ಈ ಗಿಫ್ಟ್ ಕೊಡೋಣ ಅನ್ಬಿಟ್ಟು ಏನೋ ಬರ್ತಿದೆ ಎಂಟಿ ಬೌಲ್ ಇದೆ ಈ ಖಾಲಿ ಬೌಲ್ ಒಳಗಡೆ ಗಿಫ್ಟ್ ಹಾಕ್ತಾ ಇದ್ದೀನಿ ಆ ಗಿಫ್ಟ್ ಇಲ್ಲಿ ಮರ್ಜ್ ಮಾಡ್ತಾ ಇದ್ದೀನಿ ಒನ್ ಟೂ ತ್ರೀ ಇಚ್ ಯಾರಂದ್ರೆ ಸಾಕು ಆ ಗಿಫ್ಟ್ ಒಂದು ದೊಡ್ಡ ಗಿಫ್ಟ್ ಆಗಿದೆ ಸೊ ಆ ಗಿಫ್ಟ್ ನಾನು ನಿಮ್ಗ ಕೊಡ್ಬೇಕು ಅಂತ ಅಂದ್ಕೊಂಡಿರೋದು ಇದು ಬರೀ ಅಣ್ಣನ್ ಕೈಯಲ್ಲಲ್ಲ ನಮ್ಮ ಆಟಲ್ಲೂ ಇದೆ ಇಲ್ಲಿರೋ ಪದೇ ಆಟಲ್ಲೂ ಇದೆ ಅಂತ ಹೇಳೋದಿಕ್ಕೆ ಇಷ್ಟಪಡ್ತೀನಿ ಸೊ ಅಣ್ಣ ಒಂದೇ ಒಂದು ರಿಕ್ವೆಸ್ಟ್ ಒಂದೇ ಒಂದು ನಿಮ್ಮ ಫ್ಲೈಮ್ ಲೈಟ್ ಸುಮ್ಮ ಬರೀ ಆಗಿಲ್ಲ ಸೆ ಮ್ಯಾಚ್ ಮೂವೆಂಟ್ ನಿಜ್ರಾಂಬ ಇಪ್ಪತ್ತೈದು ರೆಲೈಸ್ ಹಾಕಿದ್ರೆ ವೈಟ್ ನಾವು ಮಾಜಿ ಕೊಡೋಣ ಆದರೆ So, well, thank you so much, Magic You're wonderful. Thank you.